ನಮಸ್ಕಾರ, Prajadhvani tv ವೀಕ್ಷಕರಿಗೆ ಸ್ವಾಗತ. ಸೊ ನಾವು ಈ ಪ್ರಪಂಚದಲ್ಲಿ ಸುಮಾರಷ್ಟು ಏನು ನೋಡ್ತೀವಿ ಅಂದರೆ, ಈ ಭಾಷೆಯ ಬಗ್ಗೆ ಸುಮಾರು ವಿವಾದಗಳು ನಡೆಯುತ್ತೆ. ಈ ಭಾಷೆನೇ ಓಲ್ಡೆಸ್ಟು, ಆ ಭಾಷೆ ಓಲ್ಡೆಸ್ಟು, ಇದು ಈ ಭಾಷೆ ಸರಿ ಇದೆ, ಆ ಭಾಷೆ ಸರಿ ಇಲ್ಲ ಅಂತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಎರಡು ಭಾಷೆಯ ಬಗ್ಗೆ ನೋಡೋಣ, ಸಂಕ್ಷಿಪ್ತವಾಗಿ ನೋಡೋಣ. ಈ ಭಾಷೆ ಅನ್ನೋದು ಹೇಗೆ ಹುಟ್ಕೊಳ್ತು ಅಂತ ಇನ್ನೊಂದು ಸಂಚಿಕೆಯಲ್ಲಿ ನೋಡೋಣ. ಈ ಸಂಚಿಕೆಯಲ್ಲಿ ಬೇರೆ ರೀತಿಯಲ್ಲಿ ನೋಡೋಣ. ಸಾಧಾರಣವಾಗಿ ನಾವು ಹೇಳ್ತೀವಿ ಸಂಸ್ಕೃತ ದೇವಭಾಷೆ, ಅಂದರೆ ದೇವರ ಭಾಷೆ ಸಂಸ್ಕೃತ. ಇಂಗ್ಲಿಷ್ ಹಾಗಾದರೆ ಯಾವ ಭಾಷೆ? ಸೊ ಈ ಇಂಗ್ಲೀಷು ಈ ಈ ಕಾಲದಲ್ಲಿ ತುಂಬ ಹೆಚ್ಚು ಬಳಕೆಯಲ್ಲಿದೆ. ಇಡೀ ಪ್ರಪಂಚದಲ್ಲಿ ಹೆಚ್ಚಾಗಿ ಬಳಸೋ ಭಾಷೆ ಯಾವುದು ಅಂದರೆ ಇಂಗ್ಲೀಷ್. ಸೊ ಇಂಗ್ಲೀಷ್ ಯಾವ ಥರದ ಭಾಷೆ ಏನು ಅಂತ ನೋಡೋಣ. ಇವಾಗ ಸಾಮಾನ್ಯವಾಗಿ ಜನರು ಸಂಸ್ಕೃತ ಕರಿ ಕಲಿಬೇಕು ಅಂದರೆ ಅವರು ಈ ಪಾಣಿನಿ ಪಾಣಿನಿ ಏನು ಸಿಕ್ಸ್ ಆರನೇ ಶತಮಾನದಲ್ಲೋ ಏಳನೇ ಶತಮಾನದಲ್ಲೋ ಬಂದಿದ್ದ, ಈ ಕಲಿಯುಗದಲ್ಲೇ ಬಂದಿರೋ ಅಂತಹ ಒಂದು ಸಂಸ್ಕೃತ ದಲ್ಲಿ ಏನು ಅವರು ಸಂಸ್ಕೃತ ಗ್ರಾಮರ್ ವ್ಯಾಕರಣವನ್ನು ಅವರು ಒಂದು ಏನು ಹೇಳಿದ್ದಾರೆ ಅದನ್ನು ಸಾಧಾರಣವಾಗಿ ಎಲ್ಲರೂ ಕಲಿಯೋದು. ಸಂಸ್ಕೃತ ಕಲಿಬೇಕು ಅಂದರೆ ಎಲ್ಲರೂ ಪಾಣಿನಿ ಸಂಸ್ಕೃತವನ್ನೇ ಕಲಿಯೋದು. ಆದರೆ ನಿಜವಾಗ್ಲೂ ವೇದಿಕ್ ಸಂಸ್ಕೃತಕ್ಕೂ ಈಗಿನ ಸಂಸ್ಕೃತಕ್ಕೂ ಏನು ವ್ಯತ್ಯಾಸ ಅಂತ ನೋಡೋಣ. ಈಗಿನ ಪಾಣಿನಿ ಸಂಸ್ಕೃತ ಕಲಿಯಕ್ಕೆ ಹೋದಾಗ ಜನಗಳಿಗೆ ತುಂಬ ಸಂಸ್ಕೃತ ಅಂದರೆ ಇದು ತುಂಬ ಕಷ್ಟದ ಭಾಷೆ, ಅಷ್ಟು ಸುಲಭ ಕಲಿಯಕ್ಕೆ ಬರಲ್ಲ, ಇದರಲ್ಲಿ ತುಂಬ ಗ್ರಾಮರ್ ರೂಲ್ಸ್ ಇದೆ, ವ್ಯಾಕರಣದ ರೂಲ್ಸ್ ತುಂಬ ಇದೆ, ತುಂಬ ಕಾಂಪ್ಲಿಕೇಟೆಡು, ಕಾಂಪ್ಲೆಕ್ಸು, ಕಷ್ಟ ಅಂತ ಹೆಚ್ಚಾಗಿ ಜನರು ಸಂಸ್ಕೃತ ಭಾಷೆಯನ್ನು ಕಲೀಲಿಕ್ಕೆ ಹೋಗಲ್ಲ. ಆದರೆ ನಿಜವಾಗ್ಲೂ ವೇದಿಕ್ ಕಾಲದ ಭಾಷೆಯನ್ನು ನೋಡಿದ್ರೆ ಸಂಸ್ಕೃತ ಅದು ಸ್ವಲ್ಪ ಬೇರೆನೆ. ನಮಗೆ ಈಗಿನ ಕಾಲದಲ್ಲಿ ಅದು ಅಷ್ಟು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಯಾಕೆ ಆದರೆ ಅದು ತುಂಬ ಸುಲಭ ಭಾಷೆ. ಸಂ ಸಂಸ್ಕೃತ ಅನ್ನೋದು ತುಂಬಾ ಸುಲಭವಾದ ಭಾಷೆ. ಅದಕ್ಕೆ ಯಾವುದೇ ತರಹದ, ನಾನು ಹೇಳ್ತಾ ಇರೋದು ವೇದಿಕ್ ಕಾಲದ ನಿಜವಾದ ಸಂಸ್ಕೃತ, ಅದರಲ್ಲಿ ಯಾವುದೇ ತರಹದ ರೂಲ್ಸ್ ಇಲ್ಲ. ಇವಾಗ ಏನು ಗ್ರಾಮರ್ ರೂಲ್ಸ್ ಇದೆ, ವ್ಯಾಕರಣದ ರೂಲ್ಸ್ ಇದೆ, ಅದು ಆ ಸಂಸ್ಕೃತಕ್ಕೆ ಇರ ಇಲ್ಲ. ಯಾವ ಪದವನ್ನ ಯಾವ್ದ್ರ ಮುಂಚೆ ಬೇಕಾದರೂ ಉಪಯೋಗಿಸ್ಬೋದು, ಯಾವ ಆದ್ಮೇಲೆ ಯಾವ ಬ ಪದ ಆದ್ಮೇಲೆ ಬೇಕಾದರೂ ಉಪಯೋಗಿಸ್ಬೋದು. ಉದಾಹರಣೆಗೆ ಹೇಳಬೇಕು ಅಂದರೆ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ this is a cup, ಇದು ಒಂದು what ever cup, ಬಟ್ಲು ಅಂತ ಹೇಳ್ತೀವಿ. ಆದರೆ ಸಂಸ್ಕೃತದಲ್ಲಿ this a cup is, is cup a this, cup a this a, ಈ ಥರ ಹೇಳ್ಬೋದು. ಎಲ್ಲನೂ ಕರೆಕ್ಟೇನೆ, ಅದಕ್ಕೆ ಈ ಥರ ರೂಲ್ಸ್ ಇಲ್ಲ. ಇವಾಗ ಇಂಗ್ಲೀಷಲ್ಲಿ ಇದೆ, ಸಬ್ಜೆಕ್ಟ್ ಹೇಳಬೇಕು, ವರ್ಡ್ ವರ್ಬ್ ಹೇಳಬೇಕು, ಆಮೇಲೆ ಆಬ್ಜೆಕ್ಟ್ ಹೇಳಬೇಕು, ಆ ಥರ ಇದೆ. ಎಸ್ ವಿ ಒ ಅಂತ ಒಂದು ರೂಲ್ಸ್ ಇದೆ. ಸಂಸ್ಕೃತದಲ್ಲಿ ಆ ಥರ ಇಲ್ಲ, ಯಾವ ಥರ ಬೇಕಾದರೂ ಇರ್ಬೋದು. ಇಂಗ್ಲೀಷಲ್ಲಿ ಒಂದು ಯೋಡಾ ಯೋಡಾ ಲ್ಯಾಂಗ್ವೇಜ್ ಅಂತ ಇದೆ. ಯೋಡಾ ಲ್ಯಾಂಗ್ವೇಜ್ ಅಂದರೆ ಹಾಗೇನೆ, ಅದರಲ್ಲಿ ಏನು ರೂಲ್ಸ್ ಇಲ್ಲ, ಹೆಂಗೆ ಬೇಕಾದರೂ ಮಾತಾಡ್ಬೋದು. ಅದೇ ಥರ ಸಂಸ್ಕೃತದಲ್ಲಿ ರೂಲ್ಸ್ ಇಲ್ಲ ಮಾತಾಡಬೇಕಾದ್ರೆ.
ಸೆಂಟೆನ್ಸ್ ಸ್ಟ್ರಕ್ಚರ್ ಅಂತ ಇಲ್ಲ ಅದರಲ್ಲಿ. ಒಂದು ವಾಕ್ಯದ ಒಂದು ಸ್ಟ್ರಕ್ಚರ್ ಹೀಗೆ ಇರಬೇಕು ಅಂತ ಇಲ್ಲ, ಹೇಗೆ ಬೇಕಾದರೂ ಅದನ್ನು ಬಳಸ್ಬೋದು. ಅದಕ್ಕಾಗಿಯೇ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಒಂದು ಋಷಿ ಯಾವ ತರಹ ಸಂಸ್ಕೃತ ಮಾತಾಡ್ತಾ ಇದ್ರು ಇನ್ನೊಂದು ಋಷಿ ಅದೇ ಥರ ಮಾತಾಡ್ತಾ ಇರಲಿಲ್ಲ. ಅವ್ರು ಹೇಳ ಒಂದು ಋಷಿ ಮಾತಾಡ್ತಾ ಇದ್ದಿದ್ದ ಭಾಷೆ ಇನ್ನೊಂದು ಋಷಿಗೆ ಅರ್ಥ ಆಗ್ತಾ ಇರಲಿಲ್ಲ. ಯಾಕೆ ಅಂದರೆ ಅದು ಇವ್ರದೇ ಒಂದು ಕಾಂಪೊಸಿಷನ್, ಇವರೇ ಒಂದು ಇವ್ರದೇ ಒಂದು ಶೈಲಿ, ಆ ಋಷಿಯ ಶೈಲಿ ಈ ಥರ ಇರ್ತಾ ಇತ್ತು. ಅದು ಅವರ ಶಿಷ್ಯಂದ್ರಿಗೆ ಮಾತ್ರ ಅರ್ಥ ಆಗ್ತಾ ಇತ್ತು, ಇನ್ನೊಂದು ಋಷಿಗೆ ಅರ್ಥ ಆಗ್ತಾ ಇರಲಿಲ್ಲ. ಅದು ಅವರು ಅವ್ರದ್ದೇ ಒಂದು ಶೈಲಿಯನ್ನು ಅಳವಡಿಸ್ಕೊಳ್ತಾ ಇದ್ರು, ಅದು ಅವರ ಶಿಷ್ಯಂದ್ರಿಗೆ ಮಾತ್ರ ಗೊತ್ತಾಗ್ತಾ ಇತ್ತು. ಅದಕ್ಕಾಗಿಯೇ ಇವಾಗ ನಮಗೆ ಸಮಸ್ಯೆ ಏನಾಗಿದೆ ಅಂದರೆ, ನಾವು ಆ ಹಳೇ ಟೆಕ್ಸ್ಟನ್ನ ಅಕಸ್ಮಾತ್ ಒಂದು ವೇಳೆ ಅವ್ರ ಋಷಿಗಳು ಬಾಯ್ಪಾ ಬಾಯಿಯಿಂದನೇ ಅವರು ಜ್ಞಾನವನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದಿದ್ದು. ಒನ್ ಅವರು ಕಲಿಯುಗಕ್ಕೆ ನಮಗೋಸ್ಕರ ಅವರು ಕೆಲವೊಂದು ಡಾಕ್ಯುಮೆಂಟ್ ಮಾಡಿದ್ದ ಅಷ್ಟೇ ವಿನಃ ಅವರು ಶ್ರುತಿ ಸ್ಮೃತಿಯ ಮೂಲಕವೇ ಜ್ಞಾನವನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದಿದ್ದು. ಒಂದು ವೇಳೆ ಅವರ ಬರ್ದಿಟ್ಟಿದ್ದ ಡಾಕ್ಯುಮೆಂಟ್ ಮಾಡಿರುವಂತಹ ಸಂಸ್ಕೃತವನ್ನ ನಾವು ಈಗ ಟ್ರಾನ್ಸ್ಲೇಟ್ ಮಾಡಕ್ ಹೋದ್ರೆ ತಪ್ಪು ತಪ್ಪಾಗೆ ಟ್ರಾನ್ಸ್ಲೇಟ್ ಮಾಡೋದು. ಯಾಕಂದ್ರೆ ಅವರು ಯಾವ ಶೈಲಿಯಲ್ಲಿ ಮಾಡಿದಾರೋ ಅದು ನಮಗೆ ಗೊತ್ತಿಲ್ಲ. ಅದಕ್ಕಾಗಿಯೇ ಎಷ್ಟೊಂದು ಟ್ರಾನ್ಸ್ಲೇಷನ್ಸನ್ನ ನಾವು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾ ಇರೋದು. ಸೊ ಇದು ಒಂದು ದೊಡ್ಡ ಕಾರಣ. ಸೊ ಇಂಗ್ಲಿಷ್ ಸಂಸ್ಕೃತದಲ್ಲಿ ಎಷ್ಟೊಂದು ಪದಗಳು ಒಂದು ಕಾಂಬಿನೇಷನ್ ವರ್ಡ್ಸ್, ಎರಡು ಪದ ಮೂರು ಪದನ ಸೇರಿಸಿ ಒಂದು ಪದವನ್ನ ಮಾಡ್ತಾರೆ. ಸೊ ಅದು ಇವಾಗ ಇಂಗ್ಲೀಷಲ್ಲೂ ಮಾಡ ಮಾಡೋದನ್ನ ಕಲ್ತಿದ್ದಾರೆ. ಸೊ ಇವಾಗ ನರಸಿಂಹ, ನರಸಿಂಹ ಅಂದರೆ ನರ ಅಂದರೆ ಮನುಷ್ಯ, ಸಿಂಹ ಅಂದರೆ ಸಿಂಹ, ಲಯನ್. ಸೊ ಅದೆರಡು ಸೇರಿ ನರಸಿಂಹ ಆಗಿದೆ. ಹಾಗೆ ಒಂದೊಂದು ಪದದ್ದು ಒಂದು ಅದರದ್ದು ರೂಟ್ ಮೀನಿಂಗ್ ಗೊತ್ತಿಲ್ಲದೆ ನಮಗೆ ಡಿಕೋಡ್ ಮಾಡೋಕ್ಕೆ ಬರಲ್ಲ. ಸೊ ಇಂಗ್ಲೀಷಲ್ಲೂ ಈಗ ಮಾಡ್ತಾರೆ. ಇವಾಗ ಇಂಗ್ಲೀಷಲ್ಲಿ ಟೂತ್ ಬ್ರಷ್, ಟೂತ್ ಅಂದರೆ ಬೇರೆ, ಬ್ರಷ್ ಅಂದರೆ ಬೇರೆ, ಕ್ಯಾಂಡಲ್ ಲೈಟ್, ಕ್ಯಾಂಡಲ್ ಬೇರೆ, ಲೈಟ್ ಬೇರೆ, ಕ್ಯಾಂಡಲ್ ಲೈಟ್. ಸೊ ಹಾ ಅದೇ ಥರ. ಸೊ ಅದನ್ನು ಇವಾಗ ಇಂಗ್ಲೀಷಲ್ಲೂ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇವಾಗ ನಮಗೆ ಇದು ಅರ್ಥ ಆಗೋದು ತುಂಬ ಕಷ್ಟ. ಇನ್ನು ವೆಸ್ಟರ್ನರ್ಸ್, ಬೇರೆ ದೇಶದವರು, ಫಾರಿನರ್ಸ್ ಸಂಸ್ಕೃತವನ್ನು ಎಷ್ಟೊಂದು ಜನ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಇಂಗ್ಲೀಷ್ಗೆ. ಅದು ಇನ್ನೂ ದೊಡ್ಡ ಫಜೀತಿ. ಸೊ ನಮಗೆ ಅಷ್ಟು ದೊಡ್ಡ ಫಜೀತಿ ಅಂದರೆ ಅವ್ರಿಗೆ ಇನ್ನೂ ದೊಡ್ಡ ಫಜೀತಿ. ಸೊ ಅವ್ರಿಗೆ ಸಂಸ್ಕೃತದ ಒಂದು ಮೂಲ ಜ್ಞಾನ ಇಲ್ಲ. ಅದಕ್ಕೆ ಧರ್ಮ ಅಂದರೆ ಏನು ಅಂದರೆ ರಿಲಿಜನ್ ಅಂತ ಹೇಳ್ತಾರೆ. ಧರ್ಮ ಅಂದರೆ ರಿಲಿಜನ್ ಅಲ್ಲ, ಧರ್ಮನೇ ಬೇರೆ, ರಿಲಿಜನ್ನೇ ಬೇರೆ. ರಿಲಿಜನ್ ಅಂದರೆ ಮತ ಅನ್ಬೋದು, ಪಂಥ ಅನ್ಬೋದು, ಆದರೆ ಧರ್ಮ ರಿಲಿಜನ್ ಅಲ್ಲ. ಸೊ ಅದನ್ನು ಟ್ರಾನ್ಸ್ಲೇಷನ್ ಮಾಡಬೇಕಾದ್ರೆ ಧರ್ಮವನ್ನು ರಿಲಿಜನ್ ಅಂತಾರೆ. ಕರ್ಮವನ್ನು ಅವರು ಯೋ ಏನು ಹೇಳ್ತಾರೆ ಅಂದರೆ ನಮಗೆ ಕರ್ಮ, ಕರ್ಮ ಅಂದರೆ ಆ್ಯಕ್ಷನ್, ಕರ್ಮ ಅಂದರೆ ಆ್ಯಕ್ಷನ್, ಏನು ಕರ್ಮವನ್ನು ಮಾಡ್ತೀವಿ ಅದು. ಸೊ ಈ ಆದರೆ ಯಾವ ರೀತಿಯಲ್ಲಿ ಅದು ಇನ್ನೊಂದು ರೀತಿ ಹೇಗೆ ತಗೊಂಡಿದೆ, ರೂಪ ತಗೊಂಡಿದೆ ಅಂದರೆ, ಓ ಇದೆಲ್ಲ ನನ್ನ ಕರ್ಮ ಅಂತ ಹೇಳ್ತೀವಲ್ಲ, ಅಂದರೆ ಆ ಕರ್ಮದ ಫಲವಕ್ಕೂ ಕರ್ಮ ಅಂತ ಹೇಳಕ್ ಪ್ರಾರಂಭ ಮಾಡಿದೀವಿ. ಸೊ ಆ ಥರ ಯೋಗ್. ಸೊ ಇವಾಗ ನಾ ಹೇಳಿದೆ ಹೋದ ಸಂಚಿಕೆಯಲ್ಲಿ ಯೋಗ್ ಯೋಗ ಅಂತ ಇರಲಿಲ್ಲ, ಯೋಗ ಅಂತ ಇತ್ತು ಅಂತ. ಸೊ ಈ ಥರ ಎಲ್ಲ ರಾಂಗ್ ಟ್ರಾನ್ಸ್ಲೇಷನ್ಸ್ ಆಗಿದೆ. ಸೊ ಅದಕ್ಕೆ ಏನು ಹೇಳ್ತಾರೆ ಅಂದರೆ, ಇಂಗ್ಲೀಷ್ನವ್ರಿಗೆ ಇಂಗ್ಲೀಷ್ ಏನೇ ಫಸ್ಟ್ ಏನು ಅಂತ ಗೊತ್ತಿಲ್ಲ. ಸೊ ಅದೇನೇ ಒಂದು ದೊಡ್ಡ ಚಾಪ್ಟರು, ಇಂಗ್ಲೀಷ್ ಅಂದರೆ ಏನು, ಇಂಗ್ಲೀಷ್ ಭಾಷೆ ಯಾಕೆ ಹುಟ್ಕೊಳ್ತು, ಅದೊಂದು ಸ್ವಾರಸ್ಯಕರವಾದ ವಿಷಯ. ಸೊ ಇಂಗ್ಲೀಷ್ ಪದದ ಇಂಗ್ಲೀಷ್ ಪದದಲ್ಲಿ ಏನು word, W O R D word ಇದೆ. ಸೊ ಅದರ ವರ್ಡಲ್ಲಿ ಡಬ್ಲ್ಯೂ ಯಾಕಿದೆ, ಓ ಯಾಕಿದೆ, ಆರ್ ಯಾಕಿದೆ, ಡಿ ಯಾಕಿದೆ. ಸೊ ಇದೆಲ್ಲ ಸುಮ್ಮನೆ ಬಂದಿದ್ದಲ್ಲ, ಸುಮ್ಮನೆ ಹಾಗೆ ಯಾರೋ ಮಾಡಿದ್ದಲ್ಲ, ಇದಕ್ಕೆ ಒಂದು ಕಾರಣ ಇದೆ. ಡಬ್ಲ್ಯೂ ಯಾಕಿದೆ, ಓ ಯಾಕಿದೆ, ಆರ್ ಯಾಕಿದೆ, ಡಿ ಯಾಕಿದೆ ಅಂತ ಅಷ್ಟು ಆಳವಾಗಿ ಪ್ರತಿಯೊಂದು ಅಕ್ಷರ ಅಕ್ಷರಕ್ಕೂ ಒಂದು ಅರ್ಥ ಇದೆ. ಸಂಸ್ಕೃತದಲ್ಲೂ ಇದೆ, ಇಂಗ್ಲೀಷಲ್ಲೂ ಇದೆ. ಸೊ ಅದಕ್ಕೇನೆ ನಾವು ಇಷ್ಟು ಆಳವಾಗಿ ಅರ್ಥ ಮಾಡ್ಕೊಳ್ದೆ ನಾವು ಭಾಷೆ ಬಗ್ಗೆ ಸುಮ್ಮನೆ ಜಗಳ ಆಡ್ತೀವಿ ಅಷ್ಟೇ ಹೊರತು ಇದಕ್ಕೆ ಒಂದು ತುಂಬ ಆಳವಾದ ಅರ್ಥಗಳಿದೆ. ಇದನ್ನು ಅರ್ಥ ಮಾಡ್ಕೊಂಡಾಗ ನಮಗೆ ಗೊತ್ತಾಗತ್ತೆ ಏನು, ಯಾಕೆ, ಎತ್ತ ಅಂತ. ಅದನ್ನು ಅರ್ಥ ಮಾಡ್ಕೊಂಡ್ರೆ ನಾವು ಏನು ಆಕ್ಸ್ಫರ್ಡ್ ಡಿಕ್ಷನರಿಯಲ್ಲಿ, ವೆಬ್ಸ್ಟರ್ಸ್ ಡಿಕ್ಷನರಿಯಲ್ಲಿ ಅರ್ಥ ಕೊಡ್ತಾರೆ ಆ ಪದಕ್ಕೆ, ಅದಕ್ಕಿಂತ ಇನ್ನೂ ಆಳವಾದ ನಿಜವಾದ ಅರ್ಥ ಇದೆ. ಅದೇನೇ ಒಂದು ಬೇರೆ ಹೊಸ ಡಿಕ್ಷನರಿ ಆಗತ್ತೆ, ನಿಘಂಟಾಗತ್ತೆ. ಇನ್ನೊಂದು ಸ್ವಾರಸ್ಯಕರವಾದ ವಿಷಯ ಏನು ಅಂದರೆ, ಸಂಸ್ಕೃತದಲ್ಲಿ ಏನು ಅಕ್ಷರಗಳಿದೆ, ಎಲ್ಲ ಅಕ್ಷರಗಳು ಅದೆಲ್ಲ ಪಂಚಮಹಾಭೂತದ್ದೇನೆ. ಅದು ಅದಕ್ಕೂ ಆ ಸೌಂಡ್ಸ್ ಏನಿದೆ, ಬೇಸಿಕಲಿ ಆ ಸಂಸ್ಕೃತದ ಸೌಂಡು ಕ ಖ ಗ ಘ ಅದೆಲ್ಲ ಏನಿದೆ ಅದೆಲ್ಲ ಆ ಶಬ್ದಗಳು ಈ ಪಂಚಮಹಾಭೂತದ್ದೇನೆ. ಆ ಅದು ಒಂದು ಹೋಲಿಸ್ಟಿಕ್ ಲ್ಯಾಂಗ್ವೇಜ್. ಸಂಸ್ಕೃತದಲ್ಲಿ ಎಲ್ಲ ಪಂಚಮಹಾಭೂತದ ಶಬ್ದನೂ ಅದರಲ್ಲಿದೆ. ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಬಾಯಿ ಮಧ್ಯದಿಂದ ಸರಿಯಾದ ಉಚ್ಚಾರಣೆಯಿಂದ ಅದನ್ನು ಮಾತನಾಡಬೇಕು. ಸೊ ಹಾಗಾಗಿ ಇದು ದೇವಭಾಷೆ ಆಯಿತು. ಆದರೆ ಇಂಗ್ಲಿಷ್ ಕೂಡ ಅದನ್ನು ಇಂಗ್ಲಿಷ್ ಅಲ್ಲ, ಅದು ಆ್ಯಕ್ಚುಲಿ ಆಂಗ್ಲಿಷ್. ನಾವದನ್ನು ಆಂಗ್ಲ ಭಾಷೆ ಅಂತಲೇ ಕರೆಯೋದಲ್ವಾ, kannada ದಲ್ಲಿ ಆಗಲಿ ಹಿಂದಿಯಲ್ಲಿ ಆಗಲಿ ಅದನ್ನು ಆಂಗ್ಲ ಭಾಷೆ ಅಂತೀವಿ. ಯಾಕದು ಆಂಗ್ಲ ಭಾಷೆ ಅಂದರೆ ಅದು it is the language of angles. Angles ಅಂದರೆ ಏನು, ನಾವು ಜಾಮೆಟ್ರಿಲಿ ಕರಿತಿ ಕಲಿತೀವಿ ninety degrees angle, one eighty degree angle, ಅದು ಆ್ಯಂಗಲ್ಸ್. ಆ್ಯಂಗಲ್ಸ್ ಬೇರೆ ಅಲ್ಲ, ಏಂಜಲ್ಸ್ ಬೇರೆ ಅಲ್ಲ. ಈ ಆ್ಯಂಗಲ್ದು ಸ್ಪೆಲ್ಲಿಂಗ್ ನೋಡಿದ್ರೆ, ಏಂಜಲ್ದು ಸ್ಪೆಲ್ಲಿಂಗ್ ನೋಡಿದ್ರೆ ಒಂದೇನೆ, ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದ್ರೆ ಅದು ಆ್ಯಂಗಲ್ಲು ಏಂಜಲು ಆಗತ್ತೆ.
ಏಂಜಲ್ ಅಂದರೆ ಏನು ಅಂದರೆ ಅದು ಕೂಡ ದೇವತೆಗಳೇನೆ. ಸೊ ಇಂಗ್ಲಿಷ್ ಕೆಟ್ಟ ಭಾಷೆ ಅಂತ ಅಲ್ಲ, ಇಂಗ್ಲೀಷಿಗೂ ಅದಕ್ಕೆ ಅದು ಅದಕ್ಕೆ ಅದರದ್ದೇ ಆದ ಒಂದು ಕಾರಣ ಇದೆ, ಯಾತಕ್ಕೆ ಅದು ಹುಟ್ಕೊಳ್ತು ಈ ಕಲಿಯುಗದಲ್ಲಿ ಅಂತ. ಅದೊಂದು ಟೆಕ್ನಿಕಲ್ ಭಾಷೆ. ಸೊ ಅದಕ್ಕೂ ಆ ಇಂಗ್ಲಿಷ್ ಕೂಡ ಅದು ಲ್ಯಾಂಗ್ವೇಜ್ ಆಫ್ the angles ಅಥವಾ ಏಂಜಲ್ಸ್ ಅಂತ ಕರೀತಾರೆ. ಆದರೆ ಅದು ಸೈಂಟಿಫಿಕ್ ಲ್ಯಾಂಗ್ವೇಜು. ಇಂಗ್ಲಿಷ್ ಒಂದು ಟೆಕ್ನಿಕಲ್ ಲ್ಯಾಂಗ್ವೇಜು, ಸೈಂಟಿಫಿಕ್ ಲ್ಯಾಂಗ್ವೇಜು, ಆದರೆ ಅದು ಕಂಪ್ಲೀಟ್ ಲ್ಯಾಂಗ್ವೇಜ್ ಅಲ್ಲ. ಸಂಸ್ಕೃತದಲ್ಲಿ ಐವತ್ತು ಶಬ್ದ ಇದ್ದರೆ ಇಂಗ್ಲೀಷಲ್ಲಿ ಇಪ್ಪತ್ತಾರೇ ಇರೋದು. ಅಂದರೆ ಅದು ಸ್ವಲ್ಪ ಸೌಂಡ್ಸ್ ಅರ್ಧಕ್ಕರ್ಧ ಅರ್ಧಕ್ಕರ್ಧದಷ್ಟು ಸೌಂಡ್ಸ್ ಅದರಲ್ಲಿ ಇನ್ ಇನ್ಕ್ಲೂಡ್ ಆಗಿಲ್ಲ ಇಂಗ್ಲೀಷಲ್ಲಿ. ಹಾಗಾಗಿ ಅದು ಇನ್ಕಂಪ್ಲೀಟ್ ಲ್ಯಾಂಗ್ವೇಜು. ನಮ್ಮ ಬಾಯಿ, ಹ್ಯೂಮನ್ ಮಾನವ ಬಾಯಿ ಯಾವ ಯಾವ ಶಬ್ದ ಮಾಡೋಕ್ಕಾಗತ್ತೋ, ಸಾಧ್ಯ ಇದೆಯೋ ಅದೆಲ್ಲ ಸಂಸ್ಕೃತದಲ್ಲಿದೆ, ಆದರೆ ಇಂಗ್ಲೀಷಲ್ಲಿ ಇಲ್ಲ. ಇಂಗ್ಲೀಷಲ್ಲಿ ಬರೀ ಟ್ವೆಂಟಿ ಸಿಕ್ಸೇ ಇರೋದು. ಆದರೆ ಅದು ಕೂಡ ಒಂದು ಸೈಂಟಿಫಿಕ್ ಲ್ಯಾಂಗ್ವೇಜ್. ಸೊ ಹೀಗಾಗಿ ಸಂಸ್ಕೃತ ದೇವಭಾಷೆ ಆದರೆ English it is the language of angels. Angels ಕೂಡ ದೇವತೆನೇ. ಸೊ ಅದೇನು ಅಂತ ಇಂಗ್ಲೀಷ್ ಭಾಷೆ ಬಗ್ಗೆ ನಾವಿನ್ನೂ ಮುಂದಿನ ಸಂಚಿಕೆಗಳಲ್ಲಿ ಮಾತನಾಡೋಣ. ಸೊ ಈ ಸಂಚಿಕೆಯನ್ನು ಇಲ್ಲಿಗೆ ಸಮಾಪ್ತಿಗೊಳಿಸ್ತೀನಿ. ಇಂಗ್ಲೀಷ್ ಮಾತನಾಡಬೇಕಾದ್ರೂ ನಾವು ಬಾಯ ಮಧ್ಯದಿಂದ ಸರಿಯಾದ ಉಚ್ಚಾರಣೆಯಿಂದನೇ ಮಾತಾಡಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.